ಕಪ್ಪೆ ಕಪ್ಪೆ.
ಇದೆಲ್ಲ ಇದು ಕಟ್ ಮಾಡಿಬಿಡಿ ಇಟ್ಟು ಹಿಂಗೆ ಏನು ಮಾತಾಡಿ ಅದ.
ಗಿಡ ಇರೋದೇ ಇಷ್ಟೈತಿ, ಇದ್ರೊಳಗೆ ಕಾಯಿ ನೋಡ್ರಿ ಎಷ್ಟಾಗ್ಯಾವ.
ಬ್ಯಾಂಗಲ್ಲ ಬಂಗಾರಿ, ಬ್ಯಾಂಗಲ್ಲ ಬಂಗಾರಿ, ಲಂಗ ದವಣ್ಯಾಗ ಮಸ್ತ ಕಾಂತಿ ಲಾವಣ್ಯ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Mister and Missus I YouTube channel. ನೋಡ್ರಿ ಹೊಲ್ದಾಗ ಬಂದೀನಿ. ಇಲ್ಲಿ ತೊಗರಿ ಊರ ನೋಡ್ರಿ ಸಾಲಕ್. ಇದು ತೊಗರಿ ಹೊಲ, ಇದು ನಮ್ಮ ದೊಡ್ಡಪ್ಪಾರ್ದು, ನಮ್ದು ಇಲ್ಲೈತಿ. ಕಬ್ಬು ಹಾಕಿ ನೋಡ್ರಿ, ಇದು ನಮ್ದು ಹೊಲ. ಈ ಸದ್ದಿಲ್ಲಿ ಇದು ಬೀಜ ಹಾಕಕ್ಕೆ ಬಂದೆ. ಇದು ಹಾಗಲಕಾಯಿ, ಇದು ಚವಳಿಕಾಯಿ. ಇನ್ನು ಏನೇನು ಬೀಜ ತಂದಾಳ ನಮ್ಮವ್ವ ತೋರಿಸ್ತಿ. ಹಾಂ, ಆಚೆ ಕಡೆ ಇತ್ತಲ್ಲ ಅದು ನಮ್ಮ ದೊಡ್ಡಪ್ಪರ್ದಲ್ಲ, ಇದು ನಮ್ಮ ಹೊಲ. ಕಬ್ಬು ಮೆಕ್ ಮೆಕ್ಕೆಜೋಳ ಹಾಕಿವಿ ನಾವು. ಇದು ನಮ್ಮ ಹೊಲ ನೋಡ್ರಿ. ಕಬ್ಬು ಇದು ಇನ್ನೂ ಭಾಳ ದೂರ ಐತಿ, ಅಲ್ಲಿ ಕಂಡಪಟ್ಟು ದೂರ ಐತಿ, ಅಲ್ಲಿ ತನಕ ಕಬ್ಬು ಹಾಕಿ ಫುಲ್. ಇಲ್ಲಿ ತೋರಿಸ್ತೀನಿ ಬರ್ರಿ ಎಷ್ಟು ದೂರ ಅಂತ. ಇದು ಇಲ್ಲಿಂತ್ರ ಇಲ್ಲಿ ತನಕ ಅಷ್ಟೇ ಮೆಕ್ಕೆಜೋಳ. ಇಲ್ಲಿಂತ್ರ ಹಿಡಿದು ಅಲ್ಲಿ ಕಲ್ಲು ಗುಡ್ಡಿ ಕಾಣತಿತ್ತಲ್ಲ ಅಲ್ಲಿಂದ ತನಕ ಕಬ್ಬು ಹಾಕಿವಿ, ಕಬ್ಬು ಭಾಳ ಹಾಕಿವಿ. ಇವು ಗಜ್ರಿ ಬೀಜ ಅಂತ ನಾನು ನೋಡೇ ಇಲ್ಲ, ಫಸ್ಟ್ ಟೈಮ್ ನೋಡತ್ತೀನಿ.
ಜೀರಿಗೆ ಕನಕ ಅಂತ.
ಚಿರಿಗತೆ ಕಾಣಕತ್ತಾವ. ಇವು ಸೌತೆಕಾಯಿ ಬೀಜ, ಇವು ಹೀರಿಕಾಯಿ ಬೀಜ. ಅದೇನ್ವೇ?
ಹ್ಞೂ.
ಹ್ಞೂ, ಇಷ್ಟು ಬೀಜ ಊರಕ್ಕೆ ಬಂದೆ ನೋಡ್ರಿ. ಎಷ್ಟು? ಒಂದು ಎರಡು ಮೂರು ನಾಲ್ಕು ಐದು, ಐದು ಥರ, ಐದು ಥರದ್ದಲ್ಲ, ಐದು ಥರದ ಬೀಜ ಊರಕ್ಕೆ ಬಂದೆ. ಇವು ಬೆಂಡೆಕಾಯಿ ಗಿಡ ಹಚ್ಚ ನೋಡ್ರಿ ನಮ್ಮ ಮಮ್ಮಿ. ಅಲ್ಲೊಂದು ಇಲ್ಲೊಂದು ಹಂಗೆ ಸಾಲಕ್ಕೆ ಹಚ್ಚ ಒಂದಿವ್ಸ. ಬೆಂಡೆಕಾಯಿ ನೋಡಿ ಹೆಂಗೆ ನಿಂತಾವು. ಹರ್ಕೋಬೇಕಿಲ್ವೇ, ಬಲ್ತಾವೆಲ್ಲ. ಇವ್ರು ನೋಡ್ರಿ ನಮ್ಮ ಸಸ್ತ್ಯಾರ ಇವ್ರಿಬ್ರು, ನಮ್ಮ ಅಣ್ಣನ ಮಕ್ಕಳು ಸಾಲಿಗೆ ಹೋಗಿ ಬಂದ್ರು. ಎಷ್ಟನೇತಿ ನೀನು?
ಒಂದಂತೆ ನಾನು ಒಂದಂತೆ.
ನೀನ? ಐ ಇಬ್ರು ಅಣ್ಣತ್ತೆ, ಇಬ್ರು ಅಣ್ಣತ್ತೇನ? ಹಾಂ ಬಾರಿ ಬಿಡ, ಅಕ್ಕ ತಂಗಿ ಇಬ್ರು ಒಂದನೇ ಕ್ಲಾಸ್ ಹೊಂಟಾರ. ಏನೇನು ಕಲ್ಸಿದ್ರ ಸಾಲ್ಯಾಗ
ಪ್ರಗಸದ ಪ್ರಗಸದ ರಂಗ.
ನಿನಗ? ಇಬ್ರಿಗೆ ಒಂದಾನ ಹೋಮ್ವರ್ಕ್ ಕೊಟ್ಟಾರ? ಏನೇನು ಕೊಟ್ಟಾರ ಹೋಮ್ವರ್ಕ್? ಓರೋರ್ ಮನೆಗೆ ಹೋರಿ, ಮಾರಿ ತಕ್ಕೋರಿ, ನಾ ಬಂದು ನೋಡ್ತೀನಿ ಏನೇನು ಹೋಮ್ವರ್ಕ್ ಮಾಡ್ತೀರಿ.
ಕಪ್ಪೆ ಕಪ್ಪೆ.
ಕಪ್ಚೆ ಕಪ್ಚೆ ಅಂತೀವಿ.
ಕಪ್ಪೆ.
ಇವ್ರು ನೋಡ್ರಿ ನಮ್ಮ ತಮ್ಮಾರಿ ಇವ್ರು. ಇವ ಸಂತು, ಇವ ಪಂತು ಅಲ್ಲ, ಇವ ಕಾಂತು. ಹಾಯ್ ಮಾಡ.
ಆಯ್.
ಸಂತೋಷ್ ಡಾನ್ ನೋಡ್ರಿ ಹೆಂಗದ ನಮ್ಮ ತಮ್ಮ, ನಮ್ಮ ಅಣ್ಣಗೇನ್.
ಇದೆಲ್ಲ ಇದು ಕಟ್ ಮಾಡಿಬಿಡಿ ಇಟ್ಟು ಹಿಂಗೆ ಏನು ಮಾತಾಡಿ ಅದ.
ಕಟ್ ಮಾಡಲ್ಲ, ಫುಲ್ ಹಾಕ್ತೀನಿ ಈಗ ಇದನ್ನ.
ಏ ಬೇಡ ಅಣ್ಣಕ ಅಂದಿಲ್ಲ, ನಾ ಯಾಕೆ ಹೇಳ್ತೀನಿ ಸುಳ್ಳಲ್ಲ.
ನಮ್ಮ ಮನೆ ಮುಂದೆ ಸೀತಾಫಲ ಗಿಡ ಐತಿ ನೋಡ್ರಿ. ಇದ್ರಾಗ ಎಷ್ಟು ಸೀತಾಫಲ ಆಗ್ಯಾವ ಅಂದ್ರೆ ತುಂಬೈತಿ ಗಿಡ, ಕಾಣಕತ್ತಿರ್ಬೋದು. ಅಲ್ಲಂತೂ ಎಷ್ಟಾಗ ನೋಡ, ತುಂಬೆ ಗಿಡಗಳು. ಇಷ್ಟು ಸೀತಾಫಲ ಆಗ್ಯಾವ, ಆದ್ರೆ ಇನ್ನೂ ಯಾವ ಹಣ್ಣಾಗಿಲ್ಲ.
ನೋಡ್ರಿ ಎಷ್ಟಾಗ್ಯಾವ. ಇಲ್ಲೇ ಮನೆ ಮುಂದೆ ಸೀತಾಫಲ ಗಿಡ, ಮತ್ತು ಇಲ್ಲೇ ಒಂದು ಪೇರು ಗಿಡನೂ ಐತಿ. ಇದ್ರಾಗ ಪೇರುಕಾಯಿನೂ ಎಷ್ಟಾಗ್ಯಾವ ನೋಡಿ ತೋರಿಸ್ತೀನಿ. ಇಲ್ಲೇ ಐತಿ ನೋಡ್ರಿ. ಇದು ಗಿಡ ಇರೋದೇ ಇಷ್ಟೈತಿ, ಇದ್ರೊಳಗೆ ಕಾಯಿ ನೋಡ್ರಿ ಎಷ್ಟಾಗ್ಯಾವ. ಹ್ಞೂ ಇಷ್ಟೇ ಗಿಡದಾಗ ಇಷ್ಟು ಕಾಯಿ ಆಗ್ಯಾವ. ಎಲಿಕಿನ ಕಾಯಿನ ಭಾಳ ಅದಾವ ಇದ್ರೊಳಗೆ. ಚೋಟ್ ಮ್ಯಾಗ ಗಿಡ ಐತಿ, ಇಷ್ಟು ಕಾಯಿ ಆಗ್ಯಾವ ನೋಡಿದ್ರ. ಇವು ಹಣ್ಣಾಗಿಲ್ಲ, ಆದ್ರೆ ಹಣ್ಣಾಗಿದ್ರೆ ಇವು ಯಾವ ಇಲ್ಲಿ ಉಳಿತಿದ್ದಿಲ್ಲ. ಇದಿಲ್ಲೇ ಮನೆ ಮುಂದೆ ಇಷ್ಟು ಇಷ್ಟು ಕಚ್ಚು ತೋಟ ಮಾಡ್ಕೊಂಡಾರ. ಇಲ್ಲೇ ಏನೇನ ಬೆಳ್ಸ್ಯಾರ, ಏನೇನು ಬೆಳ್ಸ್ಯಾರ ಗೊತ್ತಿಲ್ಲ ನನಗೂ. ಇದೆ ಇಲ್ಲೊಂದು ಪೇರು ಗಿಡ, ಸೀತಾಫಲ ಗಿಡ, ದಾಸವಾಳ ಗಿಡ, ಇದೊಂದು ಯಾವುದೋ ಹೂವಿನ ಗಿಡ, ತುಳಸಿ ಗಿಡ, ಅದು ಯಾವ್ದು ಅಲೋವೆರಾ, ಇದು ಏನೇನೋ ಗೊತ್ತಿಲ್ಲ. ಹ್ಞೂ ಮತ್ತು ಅಲ್ಲಿ ಏನೇನು ಹಾಕ್ಯಾರ, ತೆಂಗಿನ ಗಿಡಗಳು, ಸಣ್ಣ ಸಣ್ಣ ಅಗಿಗಳು. ಇದೊಂದು ಸಣ್ಣ ತೋಟ. ನನ್ನಷ್ಟೇ ಐತಿ, ಇಷ್ಟೇ ಐತಿ. ನಾ ಎಷ್ಟು ಎತ್ತರ ಐತಿ ಅಷ್ಟೇ ಎತ್ತರ ಐತಿ. ಇದ್ರ ತುಂಬ ಎಷ್ಟು ಕಾಯಿ ಆಗ್ಯಾವ ನೋಡಿ. ತಪ್ಪಲ್ಲ ಕಾಣಲ್ಲ ಒಂದೊಂದು. ಬಾಯ್ಲಿ ಎಲ್ಲಿ
ನಾವ್ ಇಟ್ಗಿ ನಾವು ಇಟ್ಗಿ ಹೊಂಟಿವಿ, ಅಲಾವ್ ಐತಿ. ಇದು
ಇದೇನಿದು?
ಪಕ್ಕಿ.
ಪಕ್ಕೀರಾಗಿರೇನ? ನೀನು ಆಗ್ಯಾನ?
ಇಲ್ಲ.
ನೀ ಒಬ್ಬಾಕಿ ಆಗ್ಯಾನ?
ಇಲ್ಲ, ಸಮೃದ್ಧಿ ಸಮೃದ್ಧನಾಗ.
ಸಮೃದ್ಧಿ ಇಕ್ಕಿ ಆಗ್ಯಾನ?
ಅತ್ತೇನು?
ನಿನಗೆ ಏನೇನು ಓದಕ್ ಬರ್ತಾವ?
ನಂಗೆ ರಗಸದ ಅದೇ.
ರಗಸದ ಒಂದ? A B C D
A B C D.
A B C D ಬರ್ತಾವ? ಹೇಳಿ ನೋಡೋಣ.
A B C D E H F F I K H W X Y Z.
ಹಾಂ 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 ಜಾಡ್ ಇಟ್ಟೇನ?
ಇತೆ ಇತೆ. ಬ್ಯಾಂಗಲ್ಲ ಬಂಗಾರಿ, ಬ್ಯಾಂಗಲ್ಲ ಬಂಗಾರಿ, ಬ್ಯಾಂಗೆಲ್ಲ ಬಂಗಾರಿ, ಬ್ಯಾಂಗೆಲ್ಲ ಬಂಗಾರಿ. ಮತ್ತೆ ಯಾವುದು?
ಲಂಗ ದಾವಣ್ಯಾಗ ಮಸ್ತ್ ಕಾಣ್ತಿ, ಮಾಡ.
ಲಂಗ ದವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಾ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ, ಚಾ ಚುರುಮುರಿ ತಿನ್ನಕ್ಕ ಕದ್ದ ಚಿನ್ನ, ಆ ಚಿನ್ನ ಅಡಿ ಬಂದ ಅತ್ತ ಲಾವಣ್ಯ ಅಣ್ಣ.
ಹಾಂ, ಮಾಡ್ ನೀನು.
ಎಳ ಸೊಸಿ ಕಾರ್ ಕೊಟ್ಟುವ, ಎಳ ಎಳ ಸೊಸಿ ಕಾರ್ ಕೊಟ್ಟುವ, ಹೋಗವಾಗ ಅತ್ತಿ ನನಗ ಆಗೈತಿ. ಹೋಗ ಹೋಗ ಅತ್ತಿ, ನನಗ ಬೇಸರ ಆಗೈತಿ. ತಿಟ್ಟನ ತಿನ್ನ.
ಎಲ್ಲಾರು ಕೇಳಿದ್ರಿ ನಮ್ಮ ಮಮ್ಮಿ ಪಪ್ಪಾಗ ತೋರಿಸ್ರಿ ತೋರಿಸ್ರಿ ಅಂತ. ಈಗ ಈ ಲಾಗ್ ಒಳಗ ತೋರ್ಸಕತ್ತೀನಿ. ಆದ್ರ ನಮ್ಮ ಮಮ್ಮಿ ಜಾಸ್ತಿ ಮಾತಾಡಲ್ಲ, ನಮ್ಮ ಪಪ್ಪನೂ ಜಾಸ್ತಿ ಮಾತಾಡಲ್ಲ. ಆದ್ರೂ ನೋಡು ಮಾತಾಡ್ಸ್ತೀನಿ, ಬರ್ ತೋರಿಸ್ತೀನಿ. ಫೈನಲಿ ಎಷ್ಟು ದಿನದ್ಲಿಂತ್ರ ಕಾದಿದ್ರಿ. ನಾನು ಬಾಳ್ ಕಾಶಿದ್ದೆ, ಹೋದ್ ಸಲನ ಮಾಡ್ಬೇಕಾಗಿತ್ತು, ಆದ್ರ ಮಾಡಿದ್ದಿಲ್ಲ. ಆದ್ರ ಈ ಸಲ ಲೇಟ್ ಮಾಡಲ್ಲ, ಬರ್ರಿ ತೋರ್ಸೇ ಬಿಡ್ತೀನಿ. ಇವ್ರು ನಮ್ಮ ಪಪ್ಪ. ಹಾಯ್ ಮಾಡಪ್ಪ.
ಹಾಂ,
ನಮ್ಮ ಮಮ್ಮಿ ಹಾಯ್ ಮಾಡ.
ಆ
ನೋಡ್ರಿ, ಇವ್ರೇ ನಮ್ಮ ಪಪ್ಪಿ. ಪಪ್ಪ ಮಮ್ಮಿ ಜಾಸ್ತಿ ಮಾತಾಡಲ್ಲ ಮಮ್ಮಿನು.
ಮಗಳಿಗೆ ಹಳ್ಯಾಗ ಸಪೋರ್ಟ್ ಮಾಡ್ರಿ. ಹಿಂಗ ನಿಮ್ ಆಶೀರ್ವಾದ ನಿಮ್ದು ನಮ್ದು ಇರ್ಲಿ. ಚಲೋ ಚಲೋ ವಿಡಿಯೋ ಮಾಡಾಕತ್ರಿ, ಹಿಂಗ ಮಾಡ್ಕೊತ ಹೋಗ್ರಿ. ಜನರದು ನಮ್ದು ಆಶೀರ್ವಾದ ಇರ್ತೈತಿ ಯಾವತ್ತಿಗೂ.
ಹ್ಮ್ ಸಪೋರ್ಟ್ ಮಾಡ್ರಿ ಅಂದ್ಬಿಡಿ.
ಸಪೋರ್ಟ್ ಮಾಡ್ರಿ.
ಅನ್ನಪ್ಪ, ಸಪೋರ್ಟ್ ಮಾಡ್ರಿ ಎಲ್ಲಾರ.
ಸಪೋರ್ಟ್ ಮಾಡ್ರಿ ಎಲ್ಲ.
ನಮ್ಮ ಮಮ್ಮಿ ಪಪ್ಪನೂ ಜಾಸ್ತಿ ಮಾತಾಡಲ್ಲ ನನ್ಗತೆ. ನಾ ಹೆಂಗ್ ಕ್ಯಾಮ್ರಾ ಮುಂದ ಜಾಸ್ತಿ ಮಾತಾಡಲ್ಲ ಹಂಗ ಅವರು ಜಾಸ್ತಿ ಮಾತಾಡಲ್ಲ. ಆ ಮತ್ತೆ ನಮ್ ಫ್ಯಾಮಿಲಿ ನಮ್ ಫ್ಯಾಮಿಲಿ ಬಾಳ ದೊಡ್ಡದೈತಿ. ನೋಡು ಯಾರ ಸಿಕ್ತಾರ ತೋರಿಸ್ತೀನಿ. ಇದು ನೋಡ್ರಿ ನಮ್ಮ ಫ್ಯಾಮಿಲಿ ಫೋಟೋ. ನಮ್ಮ ಪಪ್ಪ, ಮಮ್ಮಿ, ನಮ್ಮ ತಂಗಿ, ನಮ್ಮ ಅಣ್ಣ, ನಾನು. ನೋಡ್ರಿ ಹಿಂಗಿದ್ದು ಎಲ್ಲರೂ ಫುಲ್ ಚೇಂಜ್ ಆಗ್ಬಿಟ್ಟೆ ನೋಡಿ. ನಮ್ಮ ಮಮ್ಮಿ ಪಪ್ಪ ಹಿಂಗೆ ಮೊದಲು ಎಷ್ಟು ಚಂದ ಇದ್ರು. ಯಾವ ಉಣ್ಣಕ್ಕೆ ಏನು ಮಾಡಿ?
ಉಣ್ಣಾಕ ರೊಟ್ಟಿ ಪಲ್ಯ.
ಅಲ್ಲಿದ್ದಾಗ ನನ್ನ ಗಂಡ ಬಂದು ನನಗೆ ಕೇಳ್ತಿದ್ದ ಉಣ್ಣಕ್ಕೆ ಏನು ಮಾಡಿ ಅಂತ. ಇಲ್ಲಿ ನಾನು ನಮ್ಮ ಹೋಗಿ ನಾ ಕೇಳ್ತೀನಿ ಏನು ಮಾಡಿವೆ ಅಂತಂದು. ಏನೇ ಮಾಡ್ಯಾಳ ನೋಡ್ತೀನಿ. ಅನ್ನ ಉಳ್ದಿದ್ದು ಒಗ್ಗರಣೆ ಹೊಡೆದಾಳ, ತತ್ತಿ ಹುರಿದಿಟ್ಟಾಳ, ಚವಳಿಕಾಯಿ ಪಲ್ಯ ಮಾಡ್ಯಾಳ, ರೊಟ್ಟಿ ಮಾಡ್ಯಾಳ. ಇಲ್ಲಿ ಬಂದು ಏನು ಕೆಲಸನ ಮಾಡಲ್ಲ ಬಿಟ್ಟಿನಿ. ಈಗ ಎದ್ದು ಹಲ್ ತಿಕ್ಕಾಕತ್ತೀನಿ. ನಮ್ಮ ಮಮ್ಮಿನೂ ಮೊಕ್ಕಲ್ ಬಿಡ ಅಂತ ಹಂಗೆ ಬಿಟ್ಬಿಟ್ಟ. ನಮ್ಮ ಮಮ್ಮಿ ಎದ್ದು ಎಲ್ಲ ಕೆಲಸ ಅಡುಗೆ ಎಲ್ಲ ಮಾಡ್ಯಾಳ. ಈಗ ಎದ್ದು ಬಂದೀನಿ. ಈಗ ಹಲ್ ತಿಕ್ಕಿ ಜಳಕ ಮಾಡಬೇಕು. ಇಲ್ಲಿ ಕರೆಂಟ ಇರುವುದಿಲ್ಲ ಒಟ್ಟ ಚಂದಾಗ, ಅದಕ್ಕೆ ಫೋನೇ ಚಾರ್ಜ್ ಇರಲಾಗೈತಿ. ರಾತ್ರಿ ಅಂತೂ ಕರೆಂಟ್ ಇರೋದೇ ಇಲ್ಲ. ಹಂಗೆ ಎಲ್ಲರೂ ದೊಡ್ಡ ಬ್ಯಾಟ್ರಿ ಚಾರ್ಜರ್ ಬ್ಯಾಟ್ರಿ ಅದನ್ನು ಹಚ್ಕೊಂಡು ಕುಂದಿರ್ತೀವಿ. ಅದಕ್ಕೆ ವಿಡಿಯೋ ಮಾಡೋಕ್ಕೆ ಆಗಾಕತ್ತಿಲ್ಲ ರಾತ್ರಿ ರಾತ್ರಿ. ಇನ್ಮೇಲೆ ಏನಿದ್ರು ಹಗ್ಲತ್ನಾಗೆ ವಿಡಿಯೋ ಮಾಡಬೇಕು, ರಾತ್ರಿ ಮಾಡೋಕ್ಕಾಗಲ್ಲ. ಇದು ಬೆಕ್ಕಂತರೂ ನಾ ಎಲ್ಲಿರ್ತೀನಿ ಅಲ್ಲೇ ನೋಡಿ, ಹಿಂದಿಂದ ಹಿಂದಿಂದ ಹಿಂದೆ ಕಾಲ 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 ಎಲ್ಲಕ್ಕಿನ ಅಲ್ಲಿ ಬರ್ತೈತೆ ನೋಡಿ. ಹ್ಞೂ ಬಂದು ಹಿಂಗೆ ತಿಕ್ಕುದು.
ಲಕ್ಷ್ಮಿ ಅಕ್ಕಿ ಬಂದಿರ್ಬೇಕ ಹಂಗಾರ.
ಶ್ ಒಂದೇ ತತ್ತಿ ಹಾಕಿತ್ತು, ಎರಡು ಕೋಳಿ ಒಂದೇ ತತ್ತಿ ಹಾಕಿತ್ತು.
ಈಗ ಒಂದ್ ತೆಗದಿ.
ತಗೋಬೇ, ಒಂದು ತತ್ತಿ ಹಾಕಿತ್ತು ಕೋಳಿ. ಈ ಲಾಗ್ ಒಳಗೆ ಜಾಸ್ತಿ ನಮ್ಮ ಮಮ್ಮಿ ಪಪ್ಪಾಗ ತೋರ್ಸೋಕ್ಕಾಗಿಲ್ಲ, ಯಾಕಂದ್ರೆ ನಮ್ಮ ಮಮ್ಮಿನೂ ನನಗತ್ತೆ ಜಾಸ್ತಿ ಮಾತಾಡಲ್ಲ. ನಮ್ಮ ಪಪ್ಪ ನಮ್ಮ ಪಪ್ಪ ಮಾತಾಡ್ತಿದ್ರು, ಆದ್ರೆ ಈಗ ನಮ್ಮ ಅಪ್ಪಾಗ ಆರಾಮಿಲ್ಲಲ್ಲ, ಅದಕ್ಕೆ ಅವ್ರು ಜಾಸ್ತಿ ಮಾತಾಡಲ್ಲ. ನಮ್ಮ ಪಪ್ಪಾಗ ಫುಲ್ ರೈಟ್ ಸೈಡ್ ಒಂದು ಪ್ಯಾರಲೈಸಿಸ್ ಆಗೈತಿ, ಅದಕ್ಕೆ ಅವರು ಜಾಸ್ತಿ ಮಾತಾಡೋಕ್ಕೂ ಬರಲ್ಲ. ಏನಾರ ಅನ್ನಕ್ಕೆ ಹೋಗಿ ಏನಾರ ಅಕ್ಕ ಅಂತಾರೆ. ಈಗ ಸ್ವಲ್ಪ ಸ್ವಲ್ಪ ಮಾತಾಡಕತ್ತಾರ, ಆದ್ರೆ ಕ್ಯಾಮ್ರಾ ಮುಂದೆ ತಿರಿಟ ಮಾತಾಡಲ್ಲ ಬಿಟ್ಟಾರ. ನಮ್ಮ ಅಪ್ಪಗೂ ಇನ್ನೂ ಪಟ ಪಟ ಅಡ್ಡಾಡೋಕ್ಕೂ ಆಗಲ್ಲ, ಆ ಬಡ್ಗಿ ಹಿಡ್ಕೊಂಡು ಸಣ್ಣಗೆ ಅಡ್ಡಾಡ್ತಾರೆ.
ಕ್ಯಾಮ್ರಾ ಮುಂದೆ ನಾನು ಇನ್ನಷ್ಟು ಜಾಸ್ತಿ ಮಾತಾಡಲ್ಲಾಗ್ಯಾರ ಅವರು. ಬ್ಯಾಡ ಬ್ಯಾಡ. ಫಸ್ಟಿಗೆ ಸ್ಟಾರ್ಟಿಂಗ್ ನಾನು ಕ್ಯಾಮ್ರಾ ನಾನು ಹೆಂಗೆ ಮಾಡ್ತಿದ್ದೆ, ನಮ್ಮ ಮಮ್ಮಿ ಪಪ್ಪನೂ ಹಂಗೆ ಕ್ಯಾಮ್ರಾ ಅನ್ನನ ಏ ಬ್ಯಾಡ ಬಿಡು ಬ್ಯಾಡ ಬಿಡು, ಮತ್ತೆ ಯಾರು ಏನಾರು ನೋಡಿದಾರ ಅಂತಾರ ಅಂತಂದು ನಮ್ಮ ಮಮ್ಮಿನೂ ಜಾಸ್ತಿ ಮಾತಾಡಲ್ಲಾಗ್ಯಾಳ. ಅದಕ್ಕೆ ಜಾಸ್ತಿ ತೋರ್ಸೋಕ್ಕಾಗಿಲ್ಲ. ಅಷ್ಟೇ ನಮ್ಮ ಮಮ್ಮಿ ಪಪ್ಪ ತೋರಿಸಂದಿದ್ರೆ ತೋರ್ಸಿನ ಅಷ್ಟೇ, ಆದ್ರೆ ಅವ್ರು ಜಾಸ್ತಿ ಮಾತಾಡಲ್ಲ. ವಿಡಿಯೋ ಮಾಡ್ತೀನಿ ಅಂದರು ಬ್ಯಾಡ ಬ್ಯಾಡ ಅಂತಾರೆ, ಅದಕ್ಕೆ ಅಷ್ಟೇ ತೋರ್ಸಿನಿ. ಅಷ್ಟೇ ಮಾತಾಡಿದ್ದ ಜಾಸ್ತಿ ಅವರು. ಓಕೆ, ಇಷ್ಟು ಇಷ್ಟಿತ್ತು ನೋಡಿರಿ ನಮ್ಮ ಫ್ಯಾಮಿಲಿ. ಮತ್ತು ನಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಭಾಳ ದೊಡ್ಡದೈತೆ ಹೇಳ್ಬೇಕಂದ್ರೆ ನಮ್ಮ ಫ್ಯಾಮಿಲಿಯಾಗ ಎಲ್ಲರನ್ನೂ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ತೋರಿಸ್ಬೇಕಂತಂದ್ರೆ ಕಮೆಂಟ್ ಮಾಡಿರಿ, ನಮ್ಮ ಫ್ಯಾಮಿಲಿ ಫುಲ್ ಯಾರಿಗೆ ತೋರಿಸ್ಬೇಕು ಅಂತಿತ್ತಂದ್ರೆ ಕಮೆಂಟ್ ಮಾಡಿರಿ, ತೋರಿಸ್ತೀನಿ. ಮೊದಲ ಮೊದಲ ನಮ್ಮ ಪಪ್ಪಾರು ಹೆಂಗಿದ್ರಂದ್ರೆ, ನಮ್ಮದು ಇಟ್ಟಿಗ್ಯಾಗ ನಮ್ಮಪ್ಪ ಹಿಂಗೆ ಬೈಕ್ ತೊಗೊಂಡು ಹೋದ್ನಂದ್ರೆ ಎಲ್ಲರೂ ಅಂಜ್ತಿದ್ರು ನಮ್ಮ ಅಪ್ಪಗೆ. ನಮ್ಮ ಪಪ್ಪ ಹಂಗಿದ್ದ. ಆದ್ರೆ ಈಗ ಹಿಂಗೆ ಇನ್ನೊಂದು ವರ್ಷನಾಗ ಫುಲ್ ಆರಾಮಾಗಿ ಮೊದ್ಲಿಂಗತೆ ಆಗ್ತಾನೆ ನಮ್ಮಪ್ಪ. ಆವಾಗ ನೋಡಾತ್ರೆ ಹೆಂಗಿರ್ತಾನೆ ನಮ್ಮಪ್ಪ. ಮೊದಲು ಹೆಂಗಿದ್ನಂದ್ರೆ ಹೇಳೋಕ್ಕಾಗಲ್ಲ, ಅದು ಒಂಥರ ಹೀರೋಗತ್ತನೇ ಅನ್ಬೋದು, ಒಂಥರ ಹಂಗೆ ಹಿಂಗೆ ಹೋದ್ನಂದ್ರೆ ಎಲ್ಲರೂ ನಮ್ಮ ಅಪ್ಪಗೆ ಅಂಜ್ತಿದ್ರು. ಹಂಗೆ ಹಂಗಿದ್ದವ್ರಿಗೆ ಹಿಂಗಾಗೈತಿ. ಇರಲಿ, ಹಂಗೆ ಮುಂದೆಲ್ಲ ಒಳ್ಳೇದಾಗುತ್ತೆ. ಇಷ್ಟ ಆಯ್ತು ನೋಡಿರಿ ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.